ಹೋಗಿರ್ಬೋದು, ಹೋಗ್ಯಾರ ಅವರು ಅಂತ ಹೇಳಿದರು. ಅಲ್ಲಿ ಹೇಳಿದ್ದ ಒಂದು ಹದಿನೈದು ದಿನ ಒಂದು ಸರ್ ಒಂದು ನಿಮಿಷ, ಆ ಹೇಳಿದ ಹದಿನೈದು ನಿಮಿಷ ಹದಿನೈದು ದಿನ ಒಂದು ತಿಂಗಳೂ ಆಗಲಿಲ್ಲ, ಮರಳಿ ಮತ್ತೆ ಬಿ ಜೆ ಪಿ ಸೇರ್ಪಡೆ ಆದ್ರಲ್ಲ ಸರ್.
ಇಲ್ಲ ಅವರು ಹಾಂ ಅಂದ್ರೆ ಇವರೆಲ್ಲ ಇವರು ಈ ಈ ರಾಜಕೀಯವಾಗಿ ಬಂದವರಲ್ಲ ಇವರು. ಅವ್ರ ತಂದೆಯವರು ರಾಜಕೀಯವಾಗಿ ಬಂದರು, ಮೇಯರ್ ಆದರು, ಎಲ್ಲ ಆದರು. ಇವರು ಸುಮ್ಮನೆ ಇವ್ರಿಗೆ ಒಂದು ಬೋನಸ್ ಸಿಕ್ಕಂಗಾತು ಇವರಿಗೆ ನೈಂಟಿ ಫೋರ್ದಾಗ. ಈ ಇದು ಏನು ಇಶ್ಯೂ ಆತಲ್ಲ, ಯಾವುದು ಈದ್ಗಾ ಇಶ್ಯೂ ಆದಾಗ ಇವ್ರಿಗೆ ಒಂದು ಬೋನಸ್ ಸಿಕ್ಕು.
ಹಾಂ,
ಆ ಬೋನಸ್ಸು ಮತ್ತು ಇಲ್ಲಿ ಕ್ಷತ್ರಿಯರು ಸಪೋರ್ಟ್ ಮಾಡ್ಕೊಂಡು ಬಂದ್ರಲ್ಲ, ಅದರಿಂದ ಇವರು ರಾಜಕೀಯವಾಗಿ ಬಂದು ಬೇಕಾದಷ್ಟು opposition leader, C M, minister ಎಲ್ಲ ಆದರು. ಆದರೆ ಇವರು ಹುಬ್ಳಿಗೆ ಸೇವೆ ಏನೈತ್ರಿ ಇವ್ರದ್ದು, ಐತೆ ಏನರ?
ಇಲ್ಲ.
ಇವ್ರು ಸೇವೆ ಮಾಡೋರಲ್ಲ, ಇವರು ಮೇವಾ ತಿನ್ಕೊಂಡು ಹೊಂಟ್ಬಿಟ್ರು ಎಲ್ಲ ಇವರು. ಇವರು ನೈಂಟಿ ತ್ರೀ ನೈಂಟಿ ಫೋರ್ದಾಗ ಇವ್ರು ಏನಿದ್ರು ಈಗೇನದಾರ ಅದನ್ನು ನಿಮಗೆ ಬಿಡ್ತೀನಿ ಅದು, ನೀವು ನೋಡಿರಿ ಅದೇನೈತಿ.
ಸರಿ ಸರಿ, ತಾವು ತಿಳಿಸಿದ್ರಿ ಇವರೆಲ್ಲ ರಾಜಕೀಯಕ್ಕೆ ತಳಮಟ್ಟದಲ್ಲಿ ಸಂಘಟನೆಯಿಂದ ಬಂದಿಲ್ಲ, ಇವರು ಒಂದು ಫೀವರ್ನಲ್ಲಿ ಬಂದಂಥವ್ರು, ಒಂದು ಬ್ಯಾಕ್ ಸಪೋರ್ಟಿಂದ ಬಂದಂಥವ್ರು ಅಂತ ಹೇಳ್ತಾ ಇದ್ರಿ. ಈ ಬಾರಿ ನಾನು ಕಾಂಗ್ರೆಸ್ ಕಡೆ ತಿರುಗಿಸ್ತಾ ಇದ್ದೆ, ಕಾಂಗ್ರೆಸ್ ಕಡೆ ಮುಖ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಧಾರವಾಡದಲ್ಲಿ ಗೆಲ್ಲಿಸ್ಲಿಕ್ಕೆ, ಅದು ಇನ್ನು ಉಳಿದ ರಾಜ್ಯಗಳಲ್ಲಿ ಇನ್ನು ಉಳಿದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುತ್ತೋ ಗೆಲ್ಲೋದಿಲ್ಲ ಸೆಕೆಂಡ್ರಿ, ಆದರೆ ಧಾರವಾಡ ಹನ್ನೊಂದನೇ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿಕ್ಕೆ ಮೆರವಾಡೆಯವರ ಪಾತ್ರ ಏನಿರ್ಬೋದು?
ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿಕ್ಕೆ ನನ್ನ ಪಾತ್ರನೂ ಇದೆ, ನಮ್ಮ ಎಲ್ಲ ಕಾರ್ಯಕರ್ತರು ಲೀಡರ್ಸ್ ಪಾತ್ರನೂ ಇರ್ತದೆ. ಈಗ ಒಂದೇ ಹೇಳ್ಬೇಕಂತ ಹೇಳಿದರೆ, ಈಗ ಅವರು ಆಲ್ರೆಡಿ ಮುನ್ನೂರ ಐವತ್ತರಿಂದ ನಾಲ್ಕುನೂರು ಅಂತ ಹೇಳ್ಕೊತ ಬಂದಾರ.
ಇಲ್ಲ ಸರ್, ಅವ್ರದ್ದೊಂದು ಅಜೆಂಡಾ ನಿಮಗೆ ಸ್ವಲ್ಪ ಕಿವಿ ಮೇಲೆ ಹಾಕಿಬಿಡ್ತೇನೆ.
ಹ್ಞೂ
ಅಬ್ ಕಿ ಬಾರ್ ಚಾರ್ ಸೋ ಪಾರ್ ತೀಸ್ರಿ ಬಾರ್ ಮೋದಿ ಸರ್ಕಾರ್.
ಅದನ್ನು ಅವ್ರು ಹೇಳ್ಕೊಂಡು ಬಂದಾರ. ಅದನ್ನು ಹೇಳ್ಕೊಂಡು ಬಂದರೂ ಕೂಡ ಇವತ್ತಿನ ದಿವಸ ಇ ವಿ ಎಮ್ ಮೇಲೇ ಅವರು ಬರತ್ತಾರಂತ ನನ್ನ ಒಂದು ಮನಸ್ಸಿನಿಂದ, ನನ್ನ ಆತ್ಮದಿಂದ ಹೇಳ್ತೇನೆ ನಾನು. ಅವರು ಈಗ ಎಲ್ಲ ಕಡೆಯೂ ಅವರು ಓಟು ಅವರು ಕಾಂಗ್ರೆಸ್ಗೆ ಹಾಕ್ತಾರೆ, ಆ ಓಟೆಲ್ಲ ಬಿ ಜೆ ಪಿಗೂ ಹೋಗ್ತಾವೆ. ನಾವು ಬೇರೆ ಬೇರೆ ಈ ನಿಮ್ಮ ಇಂಜಿನಿಯರ್ಸು ಅವರು ಇವರು ಜಡ್ಜಸ್ಸು ಎಲ್ಲ ಕೂಡಿ ಇದನ್ನೆಲ್ಲ ಪರೀಕ್ಷೆ ಮಾಡಿದಾಗೂ ಕೂಡ ಅದು ಓಟ್ ಡೈವರ್ಟ್ ಆಗ್ಯಾವೆಲ್ಲ. ಹೀಗಾಗಿ ನನಗೆ ಯಾರಿಗೆ ಕೊಟ್ಟರು ಕೂಡ ಧಾರವಾಡದಾಗಲಿ ಮತ್ತು ಕರ್ನಾಟಕದಾಗಲಿ ಎಲ್ಲ ಕಡೆಯೂ ಆಲ್ಮೋಸ್ಟ್ ಅವರು ಇ ವಿ ಎಮ್ ಹೊಡೆದು ಬರ್ತಾರೆ ಅನ್ನೋದು ಒಂದೇ ನಾನು ಹೇಳ್ತೀನಿ. ಇದು ನಮ್ಮವ್ರಿಗೂ ಎಲ್ಲರಿಗೂ ಇದನ್ನೇ ಹೇಳ್ತೀನಿ ನಾನು. ಅವಾಗ ಏನು ಹೇಳ್ತಾರೆ ಅವರು, ಇಲ್ಲ ಕರ್ನಾಟಕದ ನೀವು ಇ ವಿ ಎಮ್ ಹೊಡಿತಾರ ಅಂತೀರಿ ನೀವು, ಮತ್ತು ನೀವು ಕರ್ನಾಟಕದ ಹೆಂಗೆ ಬಂದ್ರಿ ಅಂತಾರೆ. ಹೆಂಗೆ ಬಂದ್ರಿ ಅಂದ್ರೆ ಅವರು ಅವ್ರಿಗೆ ಅಧಿಕಾರ ಬೇಕು. ಅವ್ರು ನೂರಕ್ಕೆ ನೂರು ಹೊಡೆದ್ಬಿಟ್ರೆ ಅವರು ಅಪರಾಧಿ ಆಗ್ತಾರೆ. ಅದಕ್ಕೆ ಅಪರಾಧಿತನೂ ತೋರ್ಸಂಗಿಲ್ಲ, ಮತ್ತು ನೂರಕ್ಕೆ ನೂರು ಹೊಡೆಯಂಗಿಲ್ಲ, ಒಂದು ಮೂವತ್ತು ಮೂವತ್ತೈದು ಬಿಡ್ತಾರೆ, ಎಪ್ಪತ್ತು ಅರವತ್ತೈದು ಹೊಡ್ಕೊಂತ ಹೋಗ್ತಾರೆ. ಇದರಿಂದ ಅವರು ಇ ವಿ ಎಮ್ ಮೇಲೆ ಬಿ ಜೆ ಪಿಯವರು ಸರ್ಕಾರ ಯಾವುದೋ ರಾಜ್ಯದಾಗಲಿ ಸೆಂಟ್ರಲ್ದಾಗಲಿ ಅವ್ರು ಮಾಡಿದ್ರೆ ಇ ವಿ ಎಮ್ ಮೇಲೆ ಮಾಡ್ತಾರೆ ಹೊರತಾಗಿ ಅವರಿಗೆ ಜನ ಓಟ್ ಕೊಡೋಂಗಿಲ್ಲ ಅಂತ ನಾನು ನನ್ನ ಮನಸ್ಸಿಂದ ಹೇಳ್ತೇನೆ ನಾನು.
ಸರಿ ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾರಿ ಎರಡು ಸಾವಿರ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕವರೆಗೆ ಬಂದಿರತಕ್ಕಂಥ prime minister U P A ಸರ್ಕಾರದ ಮನಮೋಹನ್ ಸಿಂಗ್ ಅವರು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಂದಿರತಕ್ಕಂಥ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿಯವರು. ಸ್ವಲ್ಪ ಹಿಂದೆ ಇತಿಹಾಸದಲ್ಲೇ ನಮ್ಮ ಕರ್ನಾಟಕದಿಂದ ಯಾರೂ ಪ್ರೈಮ್ ಮಿನಿಸ್ಟರ್ ಆಗಿಲ್ಲ. ಆವಾಗ ಕಾಂಗ್ರೆಸ್ ಪಕ್ಷದ ಅಲಯನ್ಸ್ದಿಂದ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಹನ್ನೊಂದು ತಿಂಗಳ ಅವಧಿಯಲ್ಲಿ, ಮತ್ತು ಹಿಂದಿನ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಇಂದ್ರಜಿತ್ ಗುರ್ಜೇವಾಲಾ,
ದೇವೇಗೌಡರು, ಹ್ಞೂ
ಅಲ್ಲಿಂದ ಅದಕ್ಕೆ ಹಿಂದೆಗಡೆ ಅಟಲ್ ಬಿಹಾರಿ ವಾಜಪೇಯಿ. ಈ ಕರ್ನಾಟಕದ prime minister Deve Gowda, U P A ಸರ್ಕಾರದ ಮನಮೋಹನ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ನರೇಂದ್ರ ಮೋದಿ, ಈ ನಾಲ್ಕು ಜನರನ್ನ ಸರಿ ಈ ಮೂರು ಜನರನ್ನ ಪ್ರೈಮ್ ಮಿನಿಸ್ಟರ್ ಹೋಲಿಕೆ ಮಾಡಿದರೆ ನಿಮ್ಮ ಪಕ್ಷಾತೀತವಾಗಿ ನಿಮಗೆ ಸೂಕ್ತವಾದಂಥ ಜನಪರ ಚಿಂತನೆ ಮಾಡುವಂಥ ರಾಜಕಾರಣಿ ಮತ್ತು ಪ್ರೈಮ್ ಮಿನಿಸ್ಟರ್ ಯಾರು ಸರ್?
ಮನಮೋಹನ್ ಸಿಂಗ್.
ಯಾಕೆ ಸರ್ ಮನಮೋಹನ್ ಸಿಂಗ್?
ಯಾಕಂತ ಹೇಳಿದ್ರೆ ದೇಶದಾಗ ಅವರು ಏನೇನು ಕೆಲಸ ಮಾಡ್ಯಾರ ನೀವು ತೆಗೀರಿ.
ಅವಾಗ ಅವರು ನಿಮ್ಮ ಪಕ್ಷದವರು ಅಂತ ನೀವು ಫೇವರ್ನಲ್ಲಿ ಹೇಳ್ತೀರಿ.
ನಮ್ಮ ಪಕ್ಷದವರು ಅಂತ ಹೇಳಂಗಿಲ್ಲ ನಾನು. ಅವರು ಕೆಲಸ ಏನು ಮಾಡಿದಾರ ಏನಿಲ್ಲ, ಮತ್ತು ಈ ದೇಶದಾಗ ಸ್ವತಂತ್ರ ಯಾರು ತೊಗೊಂಡು ಬಂದರು, ಅದರ ನಂತರ ಈ ರಸ್ತೆಗಳು ಯಾರು ಮಾಡಿದರು, ಪ್ಲೇನ್ ಯಾರು ತೊಗೊಂಬಂದರು, ಕಾರ್ ಯಾರು ತಂದರು, ರೈಲ್ವೆ ಯಾರು ತಂದರು, ಎಲ್ಲ ತಂದವರು ನಾವಲ್ಲ, ಕಾಂಗ್ರೆಸ್ನವ್ರು ಮಾಡಿವೆಲ್ಲ. ಇವ್ರು ಏನು ಮಾಡ್ಯಾರ, ಇವರು ಇವರು ಭಾಷಣ ಫಾರಿನ್ ಟೂರು, ಭಾಷಣ ಫಾರಿನ್ ಟೂರ್ ಬಿಟ್ಟರೆ ಏನಿಲ್ಲ. ಎಲ್ಲೈತೆ ಹೇಳ್ರಿ, ಏನು ಕೆಲಸ ಮಾಡ್ಯಾರ?
ಏನಿಲ್ಲ ಅಂದ್ರೆ ನಿಮ್ಮ ಪ್ರಕಾರದಿಂದ ಇ ಎಮ್ ಹೊರತ ಶೋಕಿಲಾಲ್.
ಇ ವಿ ಎಮ್ ಹೊಡೆತ ಶೋಕಿಲಾಲ್.
ಯಾಕೆ ಸರ್ ನೀವು ಕಾಂಗ್ರೆಸ್ನ ಶೋಕಿಲಾಲ್ ಅಂತ ಅವ್ರಿಗೆ ಯಾಕೆ ಯಾಕೆ ಟೀಕೆ ಮಾಡ್ತೀರಿ?
ಟೀಕೆ ಯಾಕೆ ಮಾಡ್ತೀರಿ ಅಂದ್ರೆ ಅವ್ರು ಮಾಡೋದನ್ನು ಹೇಳ್ತೀವಿ ನಾವು, ಟೀಕೆ ಮಾಡತ್ತಿಲ್ಲ.
ಸರಿ, ಕರ್ನಾಟಕ ರಾಜ್ಯದಲ್ಲಿ ಹನ್ನೊಂದು ತಿಂಗಳ ಅವಧಿಯಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರಿಗೆ ಹೋಲಿಕೆ ಮಾಡಿದರೆ ಮತ್ತು ಮನಮೋಹನ್ ಸಿಂಗ್ ಅವರು ಮತ್ತು ಮೋದಿಯವ್ರಿಗೆ ಹೋಲಿಕೆ ಮಾಡಿದರೆ ಏನು ಅನಿಸುತ್ತೆ ನಿಮಗೆ?
ಅದು ಮೋದಿ ಮೋದಿಯವ್ರಿಗೆ ಹೋಲಿಕೆ ಮಾಡೋದು ಬರೋದೇ ಇಲ್ಲ ವಿಷಯ. ಯಾಕಂದ್ರೆ ಅವ್ರು ಏನು ಕೆಲಸ ಮಾಡಿಲ್ಲಲ್ಲ, ಎಲ್ಲಿ ಮಾಡಿದಾರ ಅವರು?
ಹತ್ತು ವರ್ಷದಲ್ಲಿ ಏನೂ ಇಲ್ಲ,
ಬರೀ ಹಿಂದೂ ಹಿಂದೂಸ್ತಾನ್ ಬಿಟ್ಟರೆ ಬೇರೆ ಏನಿಲ್ಲ ಅವರಿಗೆ.
ಹ್ಞೂ ಹ್ಞೂ
ಹಿಂದುತ್ವ, ಹಿಂದೂ ಹಿಂದೂಸ್ತಾನ್, ಅದನ್ನು ಬಿಟ್ಟರೆ ಫಾರಿನ್ ಟೂರು, ಭಾಷಣ ಬಿಟ್ಟರೆ ಏನೈತ್ರಿ ಮೋದಿಯವ್ರದ್ದು?
ಏನೂ ಇಲ್ಲ, ಹ್ಞೂ ಇಲ್ಲ.
ಆಯಿತಾ? ನೀವೇ ಹೇಳ್ರಲ್ಲ ಏನಾರ ಮಾಡಿದ್ದೆ ಇಂಥದ್ದು ಮಾಡ್ಯಾರ ಅಂತೇಳಿ.
ಅವರು ನಾವು ಅದನ್ನು ಮಾಡಿದ್ದೀವಿ, ಏರ್ಪೋರ್ಟ್ ತೊಗೊಂಬಂದಿದ್ದೀವಿ, ಆಮೇಲೆ
ಯಾರು ತಂದರು ಏರ್ಪೋರ್ಟ್? ಯಾವ ಏರ್ಪೋರ್ಟ್ ತಂದಾರೆ ಇವರು?
ಆಮೇಲೆ ಇಲ್ಲಿ ಹುಬ್ಳಿಯಲ್ಲಿ ಆಗಿರ್ತಕ್ಕಂಥ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದ್ದೀವಿ, ಬಿಜಾಪುರಕ್ಕೆ ಏರ್ಪೋರ್ಟ್ ತೊಗೊಂಬಂದಿದ್ದೀವಿ, ಶಿವಮೊಗ್ಗಕ್ಕೆ ಏರ್ಪೋರ್ಟ್ ತೊಗೊಂಬಂದಿದ್ದೀವಿ, ಗುಲ್ಬರ್ಗಕ್ಕೆ ಏರ್ಪೋರ್ಟ್ ತೊಗೊಂಬಂದಿದ್ದೀವಿ.
ನೋಡಿರಿ, ಶಿವಮೊಗ್ಗ ಶಿವಮೊಗ್ಗ ಬಿಜಾಪುರ ಈಗ ಬಂದವು, ಮತ್ತು ಅವು ಅವಶ್ಯಕತೆ ಇಲ್ಲ. Minimum four to five hundred kilometre ಎಲ್ಲೆಲ್ಲಿ ಐತಿ ಅಲ್ಲಲ್ಲೇ ಒಂದೊಂದು ಏರ್ಪೋರ್ಟ್ ಮಾಡ್ಬೋದು. ಇವರು ಏನೋ ಇವರ ಚಟಕ್ಕೆ ಎಲ್ಲರೂ ಒಂದು ಬಿಜಾಪುರ ಮಾಡಿದರು, ಶಿವಮೊಗ್ಗ ಮಾಡಿದರು, ಇವೆಲ್ಲ ಚಟಕ್ಕೆ ಮಾಡಿದ್ವಿ ಎಲ್ಲ ಇವು.
ಹ್ಞೂ ಹ್ಞೂ
ಎಲ್ಲೇ ನೀವು ಈಗ ಶಿವಮೊಗ್ಗಕ್ಕೆ ನೀವು ಹೋಗ್ಬೇಕಂತ ಹೇಳಿದರೆ ಹುಬ್ಬಳ್ಳಿಯಿಂದ ನೀವು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಜರ್ನಿ ಅದು ಮಿನಿಮಮ್, ಇಲ್ಲ ಒನ್ ಅವರ್ ಹಿಡ್ಕೊಡ್ರಿ.
ಅಲ್ಲ, one and half an hour ಬೇಕು.
ನೀವು ನೀವು ಒಂದೂವರೆ ಗಂಟೆ ಮೊದಲೇ ಬಿಡಬೇಕು ಮನೆಯಿಂದ.
ಹ್ಞೂ
ನೀವು ಒನ್ ಅವರ್ ಬಿಫೋರು ಏರ್ಪೋರ್ಟ್ದಾಗಿರಬೇಕು. ಅಲ್ಲಿಂದ ಅಲ್ಲೇ ಮುಟ್ಟಕ್ಕೆ ಒಂದು ಒನ್ ಅವರು ಎಷ್ಟು, ಒಂದೂವರೆ ಒಂದು
ಅಲ್ಲ, ಬೋರ್ಡಿಂಗ್ ಚೆಕಪ್ ಮಾಡ್ಕೊಂಡು ಫ್ಲೈಟ್ ಒಳಗೆ ಕುಂದ್ರವರೆಗೆ ಎರಡು ತಾಸು, ಅಲ್ಲಿ ಹೋಗಿ ರೀಚ್ ಆಗಲಿಕ್ಕೆ ಹೊರಗಡೆ ಬರ್ಬೇಕು ಒಂದೂವರೆ ತಾಸು, ಮೂರುವರೆ ತಾಸು, ನಾಲ್ಕು ತಾಸು ಅಲ್ಲಿ ಡಿಲೇ.
ಹಾಂ
ಇಲ್ಲಿ ಎರಡು ತಾಸಿನಲ್ಲಿ ರೀಚ್ ಆಗ್ತೀವಿ.
ನಾಲ್ಕು ತಾಸು. ಇಲ್ಲಿಂದ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ ಎರಡೂವರೆ ಮೂರು ತಾಸಿಗೆ ನೀವು ಬೈ ಕಾರ್ ಹೋಗ್ಬಿಡ್ತೀರಿ.
ಹೌದು, ಎರಡೂವರೆ ತಾಸಿನಲ್ಲಿ ರೀಚ್.
ಎಸ್.
ಸರಿ ಸರ್, ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂದರೆ ನಿಮ್ಗೇನು ಅನಿಸುತ್ತೆ?
ಅಟಲ್ ಬಿಹಾರಿ ವಾಜಪೇಯಿ ಅವರು ಒಬ್ಬ ಅಗದಿ ಒಳ್ಳೆ ರಾಜಕಾರಣಿ ಅವರು. ಅಟಲ್ ಬಿಹಾರಿ ವಾಜ್
ಸತೀಶ್ ಮೆರವಾಡೆ ಅವ್ರು ಹೆಂಗೆ?
ಅದು ನಾ ಹೇಳಂಗಿಲ್ಲ, ಅದು ನಾವು ನಾರ ಏನು ನಾ ಏನು ಪದವಿನ ತೊಗೊಂಡಿಲ್ಲ, ಹಂಗೆ ಆಗ್ಬಿಡುದು.
ಅಲ್ಲ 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 ಅಲ್ಲ, ಪದವಿ ತಗೋ.
ಈಗ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತಾಡಿದ್ದು ಒಂದು ವಾಟ್ಸಪ್ ನಿಮಗೆ ಹಾಕ್ತೇನೆ ನಾನು. ಹಾಂ, ಅವರು ಹಿಂದುತ್ವ ನಾನು ಅನ್ನೋ ಇದ್ರ ಮೇಲೆ ರಾಜಕಾರಣ ಮಾಡಿಲ್ಲ ಅವರು.
ಎಸ್ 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 ಎಸ್
ಅವರು ಒಂದು ಶಿಸ್ತಿನ ರಾಜಕಾರಣ ಮಾಡ್ಯಾರ. ಮತ್ತು ದೇಶಕ್ಕೆ ಏನು ಮಾಡಬೇಕು ಏನೋ ಮಾಡಿದ್ರು ಒಳ್ಳೆ ಮಾಡ್ಯಾರ ಅವರೆಲ್ಲ. ಒಂದು ವಾಟ್ಸಪ್ ಐತೆ ನನ್ನ ಕಡೆ ಅದ್ರ ಬಗ್ಗೆ. ಇವ್ರು ಏನು ಮಾಡ್ತಾರೆ, ಬರೇ ಬರೇ ಮುಸ್ಲಿಮ್ಸ್ಗೆ ವಿರೋಧಿ ಅನ್ಕೊಂತ ಹೋಗ್ಬಿಡ್ತಾರೆ ಅವರು, ಬಿ ಜೆ ಪಿಯವರು. ಮುಸ್ಲಿಮ್ಸ್ ಅವರು ಅವರು ಮನುಷ್ಯರು ಹೌದಲ್ಲ, ಅವರು ಈ ದೇಶದವ್ರು ಹೌದಲ್ಲ ಅವರು.
ಹೌದು ಹೌದು
ಮತ್ತು ಇವು ಅವರು ಮುಸ್ಲಿಮ್ಸು, ಈ ಕ್ರಿಶ್ಚಿಯನ್ಸು, ಹಾಂ, ಇದು ಇವರು ಹಿಂದೂಗಳು ಎಲ್ಲೈತಿದು? ನಾ ಹಿಂದೂ ಅಲ್ಲ.
ಹೌದು, ನೀವು ಹಿಂದೂ.
ಮತ್ತು ನೀವು ಕಾಂಗ್ರೆಸ್ನವ್ರಿಗೆ ಎಲ್ಲರಿಗೂ ನೀವು ಟೀಕಾ ಮಾಡಿದ್ರೆ ಹೆಂಗೆ ನೀವೆಲ್ಲ?
ಹ್ಞೂ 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 ಹ್ಞೂ
ಕಾಂಗ್ರೆಸ್ನವ್ರಿಗೆ ಟೀಕಾ ಮಾಡ್ತೀರಿ. ಕಾಂಗ್ರೆಸ್ನವ್ರು ಅಂದ್ರೆ ಕಾಂಗ್ರೆಸ್ ಅಂದ್ ಮುಸ್ಲಿಮ್ ಅಂತೀರಿ, ಮುಸ್ಲಿಮ್ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಮುಸ್ಲಿಮ್ ಅಂತೀರಿ.
ಹ್ಞೂ ಹ್ಞೂ
ಈ ಬರೀ ಮುಸ್ಲಿಮ್ ಅಷ್ಟೇ ಅದಾರ ಇಲ್ಲಿ, ಕಾಂಗ್ರೆಸ್ ಅಷ್ಟೇ ಅದಾರ?
ಇಲ್ಲ
ಒಂದು ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ, ಇಡೀ ದೇಶದಾಗ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಅದಾರ. ಇಡೀ ಹಿಂದೂಗಳು ಒಂದು ವಾರದಾಗ ಒಂದು ಸರಿ ಎಲ್ಲರ ಅವ್ರವ್ರು ಎಲ್ಲೆಲ್ಲ ಅದಾರ ಅಲ್ಲೇ ಅವ್ರವ್ರ ಊರಾಗ ಅವ್ರ ಮನೆ ಆಜು ಬಾಜುಕ ಅವ್ರ ದೇವ್ರ ಐತಿ ಎಲ್ಲೈತಿ. ಒಂದು ದಿನ ಅಂದ್ರೆ ಎಲ್ಲರೂ ಒಂದು ಕಡೆ ಕೂಡೋದು ಐತೇನ್ರಿ?
ಇಲ್ಲ,
ಐತಾ? ಕ್ರಿಶ್ಚಿಯನ್ರು ಅವರು every one day, Sunday Friday ಏನೋ ಅವ್ರದ್ದು ಒಂದು ಒಂದು ದಿವಸ ವಾರದಾಗ ಅವರೆಲ್ಲರೂ ಕೂಡ್ತಾರೆ.
Sunday ಒನ್ ಡೇ ಅವ್ರು ಮಾಡ್ಕೊತಾರೆ. ಹ್ಞೂ
ಮತ್ತು ಸಾಬ್ರು ಮಿಸ್ ಮುಸ್ಲಿಮ್ಸ್ ಮೈನಾರಿಟಿ ಅವರು ಎಲ್ಲ ವಾರದಾಗ ಒಂದು ಸರಿ ಕೂಡ್ತಾರೆ.
ಮುಸ್ಲಿಮ್ಸ್ ಮೈನಾರಿಟಿ ಅವರು ಶುಕ್ರ ಕೂಡ್ತಾರೆ.
ಮತ್ತು ನೀವು ಹಿಂದೂ ಹಿಂದೂ ಹಿಂದೂಸ್ತಾನ ಎಲ್ಲ ಅಂತೀರಿ, ನೀವು ಎಲ್ಲಿ ಕೂಡ್ತೀರಿ ನೀವು?
ಹೌದು, ಅವ್ರು ಕೂಡೋದಕ್ಕೆ ಸಮಯನೇ ಇಲ್ಲಲ್ಲ, ಒಂದು ದಿನಾನೇ ಇಲ್ಲ ಅಲ್ಲಿ.
ಸಮಯ ದೇವಸ್ಥಾನಕ್ಕೆ ಹೋಗೋಕೆ ಸಮಯ ಇಲ್ಲ ಅವ್ರಿಗೆ.
ಹಾಂ,
ಕ್ರಿಶ್ಚಿಯನ್ರಿಗೆ ಅಲ್ಲೇ ಚರ್ಚಿಗೆ ಹೋಗ್ತಾರೆ, ಇವರು ಮಸೀದಿ ದರ್ಗಾಗಳಿಗೆ ಹೋಗ್ತಾರೆ. ಅವರಿಗೆಲ್ಲ ಸಮಯ ಐತಿ, ಅವರಿಗೆ ಧರ್ಮ ಐತಿ. ನಿಮಗೆ ಧರ್ಮ ಎಲ್ಲೈತಿ?
ಧರ್ಮ ಬಗ್ಗೆ ಪ್ರೀತಿ ಕಾಳಜಿ ಐತಿ.
ನಿಮಗೆ ಧರ್ಮ ಎಲ್ಲೈತಿ?
ಹೌದು, ಎಸ್ ಎಸ್.
ಎಲ್ಲಿ ಧರ್ಮ ನಿಮಗೆ?
ಇಲ್ಲ, ಮಾತಿಗೋಸ್ಕರ ಧರ್ಮ, ಪಾಲನೆಗೋಸ್ಕರ ಇಲ್ಲ ಅನ್ನುವಂಥ ನಿಮ್ಮ ವಿಚ ಮಂಡನೆ, ವಿಚಾರದ ಮಂಡನೆ.
ಹಾಂ, ಇಲ್ಲ. ಹಾಂ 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 ಹಾಂ.
ಸರಿ, ತಾವು ಹೇಳ್ತಾ ಇದ್ದೀರಿ, ನಾನು ಹಿಂದೂ ಹಿಂದುತ್ವ ಅನ್ನೋದಕ್ಕಿಂತ ಸರ್ವ ಜನಾಂಗ ಸುಖಿನೋ ಭವಂತು ಅನ್ನುವಂಥ ರೀತಿಯಿಂದ ಇದ್ದರೆ.
ಎಸ್, ಎಲ್ಲ ದೇಶ ಉದ್ಧಾರ ಆಗ್ತೈತಿ.
Yes sir, thank you sir. ತಾವು ಹೇಳ್ತಾ ಇದ್ದೀರಿ, ಆದರೆ ಕೆಲವೊಂದಿಷ್ಟು ವಿಷಯಗಳಿಂದ ನಾನು ನೋಡಿದ ಹಾಗೆ ಸತೀಶ್ ಮೆರವಾಡೆ ಅಂದರೆ ಎಪ್ಪತ್ತ್ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದಕ್ಕಿಂತ ಹುಬ್ಬಳ್ಳಿ ಧಾರವಾಡ ವ್ಯಾಪ್ತಿಯಲ್ಲಿ ಬರುವಂಥ ಮಹಾನಗರ ಪಾಲಿಕೆಯ ಏಯ್ಟಿ ಫೋರ್ ಏನು ಕೌನ್ಸಿಲರ್ ಇದೆ, ಏಯ್ಟಿ ಫೋರ್ ಅಥವಾ ಏಯ್ಟಿ ತ್ರೀ ಕೌನ್ಸಿಲರ್ ಕಾರ್ಪೊರೇಟ್ ಎಂಬತ್ತು ಎಂಬತ್ತೆರಡು eighty two corporators ಇದ್ದಾರೆ.
ಎಂಬತ್ತೆರಡು ಎಂಬತ್ತೆರಡು eighty two
ಕಾರ್ಪೊರೇಟರ್ ವ್ಯಾಪ್ತಿಯಲ್ಲಿ ಬರುವಂಥ ಈ ಭಾಗದಲ್ಲಿ ಮತ್ತು ಕೆಲವೊಂದಿಷ್ಟು ವಿಲೇಜ್ಗಳಲ್ಲಿ ಸತೀಶ್ ಮೆರವಾಡೆ ಒಂದು ರೀತಿಯಿಂದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಆ ಬ್ರ್ಯಾಂಡ್ ಅಂಬಾಸಿಡರ್ ಯಾವುದರಲ್ಲಿ ಅಂತ ಹೇಳಿದರೆ, ರಾಜಕಾರಣ ಮಾಡೋದರಲ್ಲಿ ಎತ್ತಿದ ಕೈ. ಆ ರಾಜಕಾರಣ ಬೆನ್ನಿಗೆ ಚೂರು ಹಾಕೋದಲ್ಲಿ ಅಲ್ಲ, ಜನರ ಸೇವೆ ಮಾಡೋದ್ರಲ್ಲಿ. ಅದು ಡಿ ಸಿ ಆಫೀಸ್ ಆಗಿರಲಿ, ತಹಸೀಲ್ದಾರ್ ಆಫೀಸ್ ಆಗಿರಲಿ, ಎಸ್ ಪಿ ಆಫೀಸ್,
ಎನಿ ಒನ್. ಹೌದು,
ಜನಸಾಮಾನ್ಯರಿಗೆ ಯಾವ ಅಧಿಕಾರಿಗಳಿಂದ ಯಾವ ಜನಸಾಮಾನ್ಯರಿಂದ ಸಮಸ್ಯೆಗೆ ತೊಂದರೆಗೆ ಒಳಗಾಗ್ತಿದ್ರು ಅದು ಪರಿಹರಿಸೋದ್ರಲ್ಲಿ ಯಶಸ್ವಿ ಆಗ್ತಿದ್ರಿ. ಈ ಕ್ವಾಲಿಟಿ ಎಲ್ಲಿಂದ ಹುಟ್ಟಾಕೊಂಡ್ರಿ? ಈ ಕ್ವಾಲಿಟಿಗೆ ಯಾಕೆ ಕಾಂಗ್ರೆಸ್ ಪಕ್ಷ ನಿಮಗೆ ಮನ್ನಣೆ ಕೊಟ್ಟಿಲ್ಲ? ಯಾಕೆ ನಿಮಗೆ ಅವಕಾಶ ಮಾಡಿಕೊಡಲಿಲ್ಲ?
ಈ ಕ್ವಾಲಿ ಈ ಕ್ವಾಲಿಟಿ ನಾವು ಹುಟ್ಟು ಹಾಕ್ಕೊಂಡಿಲ್ಲ, ಇದು ಇದು ನಾನು ನಡೆದು ಬಂದ ದಾರಿ ಇದು. ಅಂದ್ರೆ ನಮಗೆ ಸುಳ್ಳು ಹೇಳೋದು, ಅದು ಇದು, ಜನರಿಗೆ ತಪ್ಪು ದಾರಿ ತೋರಿಸೋದು ಅಭ್ಯಾಸ ಇಲ್ಲ ಇಲ್ಲಲ್ಲ.
ಹ್ಞೂ
ಹೀಗಾಗಿ ಅದು ನಡೆದು ಬಂದ ದಾರಿ.
ಸರಿ ಸರ್, ನಾನು ಸಮಯದ ವಿಚಾರ ಮಾಡ್ತಾ ಕೊನೆಯ ಹಂತಕ್ಕೆ ಸಂದರ್ಶನಕ್ಕೆ ಬರ್ತಾ ಇದ್ದೀನಿ. ನಾಲ್ಕು ಕ್ಷೇತ್ರದಲ್ಲಿ ಎಷ್ಟು ಲೀಡ್ನಿಂದ ಬರ್ಬೋದು? ಹಾಲಿ ಶಾಸಕರಿದ್ದಂಥ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ ತಾವು ಅಧಿಕಾರದಲ್ಲಿ ಇಲ್ಲ, ಅಲ್ಲಿ ಡಿಫೀಟ್ ಆದ್ರಿ, ಆ ಕ್ಷೇತ್ರದಲ್ಲಿ ಲೀಡ್ ತೆಗೋಲಿಕ್ಕೆ ಏನು ಫೈಟ್ ಮಾಡ್ತಾ ಇದ್ರಿ? ಕ ಪಕ್ಷ ಪಕ್ಷ ಅನ್ನಲಿಲ್ಲ, ಜಾತಿ ಅನ್ನಲಿಲ್ಲ, ಸಂಪೂರ್ಣ ಜನರಿಗೆ ಯಾರಿಗೆ ತಲುಪಬೇಕಾಗಿತ್ತು, ಯಾರಿಗೆ ಇಂಟ್ರೆಸ್ಟ್ ಇತ್ತು, ಐದು ಗ್ಯಾರಂಟಿ ಸೌಲಭ್ಯದಿಂದ ಅವರಿಗೆಲ್ಲರಿಗೂ ತಲುಪಿಸುವಂಥ ಪ್ರಯತ್ನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮತ್ತು ಅದರಲ್ಲಿ ಇನ್ಕ್ಲೂಡಿಂಗ್ ಆಗಿರ್ತಕ್ಕಂಥ ಸತೀಶ್ ಮೆರವಾಡಿ ಅವರು ಕೂಡ ಇದ್ದೀರಿ. ಏನು ಅನಿಸುತ್ತೆ? ಎಷ್ಟು ಲೀಡ್ ಪಡ್ಕೋಬೋದು, ಎಷ್ಟು ಲೀಡ್ ಪಡೆಯಲಿಕ್ಕೆ ಪ್ರಯತ್ನ ಪಡ್ಬೋದು? ನನ್ನ ಕೊನೆಯ ಪ್ರಶ್ನೆ, ಅಂತ್ಯ ಪ್ರಶ್ನೆ.
ಈಗ ಈ ಪ್ರಶ್ನೆಗೆ ನಿಮಗೆ ನಾನು ಉತ್ತರ ಕೊಡೋದು ಕಷ್ಟ ಆಗ್ತೈತಿ. ಯಾಕಂತ ಹೇಳಿದರೆ ನಾನು ಒಂದೇ ಮಾತು ಹೇಳೀನಿ, ಒಂದೇ ಮಾತು ಹೇಳೀನಿ.
ಆದರೆ ಇನ್ನು ಇನ್ನೊಂದು ಹೇಳ್ತೇನೆ, ಸಚಿವ ಅಲ್ಲ, ಒಂದು ನಿಮಿಷ ಕ್ಲಾರಿಫೈ ಕೊಡ್ತೇನೆ.
ಹಾಂ,
ಸಚಿವ ಹತ್ರ ಹೋಗಿ, ಜಿಲ್ಲಾ ಅಬ್ಸರ್ವರ್ ಹತ್ರ ಹೋಗಿ, ಜಿಲ್ಲಾ ಅಧ್ಯಕ್ಷರ ಹತ್ರ ಹೋಗಿ, ನ ಮಹಾನಗರ ನಗರ ಘಟಕ ಅಧ್ಯಕ್ಷರ ಹತ್ರ ಹೋಗ್ರಿ ಅಂತ ಹೇಳಬೇಡಿ.
ಇಲ್ಲ, ಅಲ್ಲಿ ಇಲ್ಲಿ ಹೋಗಂತ ನಾನು ಹೇಳಂಗಿಲ್ಲ. ಬಟ್ ನಾ ಹೇಳೋದು ಇಲ್ಲ, ಕರೆಕ್ಟು.
ಅಲ್ಲ, ಮೊದಲ ಕೈ ಕಟ್ಕೊಂತ ಇದ್ದೆ ನಾನು ನಿಮಗೆ ಈ ವಿಷಯದಲ್ಲಿ.
ನಾನು ನಮ್ಮ ಪಕ್ಷ ಇಲ್ಲೇ ನೂರಕ್ಕೆ ನೂರು ಗೆಲ್ತದೆ. ಅದು ಸಿನ್ಸಿಯರ್ ಇಲೆಕ್ಷನ್ ಆದ್ರೆ. ಸಿನ್ಸಿಯರ್ ಇಲೆಕ್ಷನ್ ಆಗ್ತನ್ನೋದು ವಿಶ್ವಾಸ ನನಗಿಲ್ಲ. ಆದರೂ ಕೂಡ ನಮ್ಮ ಪಕ್ಷ ಗೆಲ್ಲಲಿಕ್ಕೆ ನಮ್ಮ ಪಕ್ಷದ ಎಲ್ಲ ನಾಯಕರು, ಲೀಡರ್ಸ್ಗಳು, ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲರೂ ಕಷ್ಟಪಡ್ತಾರೆ. ಸೋತವರು ಗೆದ್ದವರು ಯಾರು ಇದ್ರಾಗ ಪಕ್ಷದ ಕೆಲಸ ಮಾಡೋದಿಲ್ಲ ಅನ್ನೋದು ವಿಷಯನೇ ಇಲ್ಲ. ನಮ್ಮ ಜಿಲ್ಲಾ ಅಧ್ಯಕ್ಷರನ್ರಿ, ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲರೂ ವರ್ಕ್ ಮಾಡ್ತಾರೆ. ಬಟ್ ಸಿನ್ಸಿಯರ್ ಇಲೆಕ್ಷನ್ ಆಗಬೇಕು ನಂದು ಒಂದು ನನ್ನ ಒಂದು ಸ್ವಂತ ಸ್ವಂತ ಅಭಿಪ್ರಾಯ ನಂದು.
ಅನಿಸಿಕೆ, ಒಂದು ಮನದಾಳದ ವಿಚಾರಗಳದು.
ಹ್ಞೂ ಎಸ್,
ಸರಿ ಸರ್, thank you. ಕೊನೆಯದಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಶಾಸಕರುಗಳಿಗೆ ಮತ್ತು ಹಾಲಿ ಶಾಸಕರುಗಳಿಗೆ, ಡಿಫಿಟೆಡ್ ಶಾಸಕರುಗಳಿಗೆ, ಅಂದರೆ ಸೋತಿರ್ತಕ್ಕಂಥದ್ರೆ ಶಾಸಕರಿದ್ದಾಗೆ ಆಗಿ ಅವರು, ಅವರಿಗೆ ಮತ್ತು ಅಲ್ಲಿಯ ಕಾಂಗ್ರೆಸ್ ಪಕ್ಷದ ನಿಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ, ನಿಷ್ಠಾವಂತ ಬೂತ್ ಲೀಡರ್ಸ್ಗಳಿಗೆ, ಮುಖಂಡರಿಗೆ ಮತ್ತು ಮತ ಬಾಂಧವರಿಗೆ ನಮ್ಮ ಈ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಮಾಧ್ಯಮ ಮುಖಾಂತರ ಮತ್ತು ಈ ಯಾತ್ರೆಯ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಸರ್? ಈ ಬಾರಿಯ ಚುನಾವಣೆ ಯಾವ ರೀತಿ ಮತವನ್ನು ಹಾಕಿ ಹಾಕಿಸುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬಲಪಡಿಸೋದು ಹೇಗೆ? ನೂರ ಮೂವತ್ತೈದು ಸ್ಥಾನ ಪಡೆದಕ್ಕೆ ಕಾಂಗ್ರೆಸ್ ಪಕ್ಷ ಇದೇ ರೀತಿ ಅಬ್ ಕಿ ಬಾರ್ ಚಾರ್ ಸೋ ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಘರ್ ಕೆ ಪಾಸ್ ಅನ್ನುವಂಥ ಕಾಂಗ್ರೆಸ್ನವರು ಅಜೆಂಡಾ ಕಟ್ಕೊಂಡಿದ್ದಾರೆ. ಅಂದರೆ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಕಾಂಗ್ರೆಸ್ಗೂ, ತೀಸ್ರಿ ಬಾರ್ ಮೋದಿ ಸರ್ಕಾರ ಘರ್ ಕೆ ಪಾಸ್ ಅಂದರೆ ಮನೆಗೆ ಹೋಗುವಂಥ ಅಜೆಂಡಾ ಕಾಂಗ್ರೆಸ್ನವರು ಕಟ್ಕೊಂಡಿದ್ದಾರೆ.
ಕಟ್ಕೊಂಡಿದ್ದೀವಿ, ನಾವೆಲ್ಲ ಕಟ್ಕೊಂಡಿದ್ದೀವಿ. ಬಟ್ ಏನೈತಿ, ಎಂಟು ಕ್ಷೇತ್ರದಾಗ ಎಲ್ಲರೂ ಕೂಡ ಸೋತವರು ಗೆದ್ದವರು ಎಲ್ಲರೂ ಕೂಡ ಶ್ರಮ ಪಡ್ತಾರೆ, ಕೆಲಸ ಮಾಡ್ತಾರೆ. ಅದ್ರಾಗ ನಮ್ಮದು ಒಂದು ಒಳ್ಳೆ ಕ್ಯಾಂಡಿಡೇಟ್ ಇದ್ದರೆ ಗೆದ್ದು ಬರ್ತದೆ ಅನ್ನೋದು ನಮಗೆ ವಿಶ್ವಾಸನೂ ಐತಿ. ಮತ್ತು ನಮ್ಮಲ್ಲಿ ಯಾರು ಆ್ಯಂಟಿ ಮಾಡೋಂಗಿಲ್ಲ, ನನಗೆ ತಿಳಿದಂಗೆ ಆ್ಯಂಟಿ ಯಾರು ಮಾಡೋಂಗಿಲ್ಲ. ಪಕ್ಷದ ಕೆಲಸ ಮಾಡ್ತಾರೆ, ಅವ್ರಿಗೆ ಬೇಡ ಅಂದರೆ ಮನ್ಯಾಗಿರ್ತಾರೆ. ಮಾಡಿದವರೆಲ್ಲರೂ ಸಿನ್ಸಿಯರ ಮಾಡ್ತಾರೆ. ಈ ಸರಿ ಗೆಲ್ತದ ಅನ್ನೋ ವಿಶ್ವಾಸ ನಮಗೈತಿ. ಯಾಕಂತ ಹೇಳಿದ್ರೆ ಈ ಸರಿ ನಮ್ಮ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾದಮೇಲೆ ಈಗ ಅವ್ರಿಗೆ ಏನು ಅಷ್ಟು ದೇವರು ಇದು ಮಾಡಿದಾನೆ, ಅಷ್ಟು ಶಕ್ತಿ ಕೊಟ್ಟಾನ ಗೊತ್ತಿಲ್ಲ. ಅವರು ದಿನಕ್ಕೆ ಮೂರು ನಾಲ್ಕು ತಾಸು ಮಲ್ಕೊಂಡಿಲ್ಲ. ನಮಗೂ ರಾಜ್ಯದ ಜನರಿಗೆ ಯಾರಿಗೂ ಮಲ್ಗಕ್ಕೆ ಕೊಟ್ಟಿಲ್ಲ. ಮತ್ತು ಅವರು ಭಾಳ ಎಲ್ಲೆಲ್ಲಿ ಏನೇನು ಹೆಚ್ಚು ಕಡಿಮೆ ಆಗ್ತದೆ ಎಲ್ಲ ಕಡೆಯೂ ಮೇಂಟೈನ್ ಮಾಡ್ಕೊತ ಅಗದಿ ಸ್ಟ್ರಗಲ್ ಮಾಡ್ಕೊತ ಬಂದರು ಅಂತ ಹೇಳ್ಕೊಂಡು ನಾವು ಇವತ್ತು ರಾಜ್ಯದಾಗೂ ಬಂದೀವಿ.
ಹ್ಞೂ
ಈಗೂ ಕೂಡ ಈ ಚುನಾವಣೆ ಒಳಗೆ ನಮಗೆ ಕರ್ನಾಟಕದಾಗ ಮ್ಯಾಕ್ಸಿಮಮ್ ಸೀಟ್ಗಳು ನಮಗೆ ಬರ್ಬೋದು ಅನ್ನೋದು ಒಂದು ನನಗೆ ವಿಶ್ವಾಸ ಐತಿ. ಈಗ ಅದು ದೇವ್ರ ಇಚ್ಛೆ.
ಸರಿ ಸರ್, ಕೊನೆಯದಲ್ಲಿ ಒಂದು ಪ್ರಶ್ನೆಗೆ ನಾನು ಕೊನೆ ಹಂತಕ್ಕೆ ಬಂದಿದೆ. ಅದೇ ಸಡನ್ಲಿ ನನಗೆ ಎರಡು ಪ್ರಶ್ನೆ ನೆನಪಾಯಿತು. ಆ ಎರಡು ಪ್ರಶ್ನೆಗೆ ನಾನು ಕ್ಲಾರಿಫೈ ತೊಗೊಂಡ್ಬಿಡ್ತೇನೆ ನಿಮ್ಮಿಂದ. ಅದಕ್ಕೆ ಆ ಪ್ರಶ್ನೆ ನಿಮಗೆ ಸಮಂಜಸ ಆದರೆ ಅದಕ್ಕೆ ಉತ್ತರ ಕೊಡಿ, ಇಲ್ಲ ಅಂತೇಳಿದರೆ ನ್ಯೂಟ್ರಲ್ ಆಗಿಬಿಡಿ. ಒನ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನೂತನ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಅವರು ಪದ್ sorry Mallikarjun Kharge, I am really sorry, Mallikarjun Kharge K P C C ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು
A A I C C ಅಧ್ಯಕ್ಷ ಅಲ್ಲ ಅವರು, Mallikarjuna Kharge ಅವರು.
ಪದಗ್ರಹಣ ತಗೋಬೇಕಾದ್ರ ಸಂದರ್ಭದಲ್ಲಿ ಯಾರೋ ಪಕ್ಷದಲ್ಲಿ ಇದ್ದಂಥವರು ವ್ಯಕ್ತಿ ಪೂಜೆ ಮಾಡಬೇಡಿ, ಪಕ್ಷ ಪೂಜೆ ಮಾಡಿ, ವ್ಯಕ್ತಿ ಪೂಜೆಗೆ ನಮ್ಮಲ್ಲಿ ಅವಕಾಶ ಇಲ್ಲ, ಆ ರೀತಿ ನೀವು ಮಾಡಲೇಬೇಕಂತ ಹೇಳಿದರೆ ನಿಮ್ಮಷ್ಟಕ್ಕೆ ನೀವು ಇರಬಹುದು, ಪಕ್ಷದಲ್ಲಿ ನಿಮಗೆ ಅವಕಾಶ ಇಲ್ಲ. ಇಲ್ಲಿ ನಾನಾಗಿರಲಿ, ಮತ್ತೊಬ್ಬರಾಗಿರಲಿ, ಇನ್ನೊಬ್ಬರಾಗಿರಲಿ, ವ್ಯಕ್ತಿ ಪೂಜೆ ಅವಶ್ಯಕತೆ ಇಲ್ಲ, ಪಕ್ಷ ಪೂಜೆ, ಪಕ್ಷ ವೆರಿ ಇಂಪಾರ್ಟೆಂಟ್ ಅನ್ಕೊಂಬಂದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಒಂದು ಕಡೆ ಈ ಸಿದ್ಧಾಂತವನ್ನು ಇಲ್ಲಿ ಎಂಬತ್ತೊಂಬತ್ತರಿಂದ ನೀವು ಬಂದಿರತಕ್ಕಂಥವ್ರು ಅಥವಾ ಎಂಬತ್ತೇಳರಿಂದ ನೀವು ಬಂದಿರತಕ್ಕಂಥವ್ರು, ನನಗೆ ಹೆಚ್ಚು ಕಡಿಮೆ ಆಗ್ತಾ ಇದೆ. ಈ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅದೇ ಸಿದ್ಧಾಂತದ ಮೇರೆಗೆ ನೀವು ಮೊದಲಿಂದ ನೀವು ಕಟ್ಕೊಂಡಿದ್ದವರು, ಡಿ ಕೆ ಶಿವಕುಮಾರ್ ಹತ್ತೊಂಬತ್ತರಲ್ಲಿ ಕಟ್ಟಿದವರು ಈ ಸಿದ್ಧಾಂತಗಳನ್ನು, ನೀವು ಎಂಬತ್ತೆರಡರಲ್ಲಿ ಕಟ್ಕೊಂಡ್ ಬಂದಂಥವ್ರು. ಏನು ಅನಿಸುತ್ತೆ ಈ ಈ ರೀತಿ ಮಾಡೋದನ್ನ? ಕೆಲವೊಂದು ಜನ ಈ ರೀತಿನೂ ಕೂಡ ಈಗಾದರೂ ಪಕ್ಷ ವ್ಯಕ್ತಿ ಪೂಜೆ ಮಾಡ್ತಾರೆ. ಯಾರಾದರೂ ಬಂದ ತಕ್ಷಣ ಅದು ಸಚಿವರು ವಯಸ್ಸಿಗಿಂತ ಚಿಕ್ಕವರಾದರೂ ಕಾಲು ಬೀಳ್ತಾರೆ, ದೊಡ್ಡವರಾದರೂ ಕಾಲು ಬೀಳ್ತಾರೆ. ಇದು ಯಾಕೆ ಸರ್ ಈ ರೀತಿ ಬೆಳವಣಿಗೆ? ಏನು ಅವರಷ್ಟಿಗೆ ಅವ್ರು ದೇವರ ಅಥವಾ ಏನು ಯಾವುದೋ ಮಠದ ಪೂಜಾರಿ ಅವರ, ಏನು ವಿಧಾನಸಭೆ ಅಂದ ತಕ್ಷಣ ವಿಧಾನಸಭೆ ಪೂಜಾರಿಗಳೇ ಆಗ್ಬಿಡ್ತಾರೆ ಅವರು?
ಈಗ ಏನಾಗ್ತದೆ ಈ ವಿಷಯದಾಗ, ಯಾರ್ಯಾರ ಮೇಲೆ ಯಾರು ಭಕ್ತಿ ಇರ್ತಾರೋ ಅವರಿಗೆ ಅವರು ನಮಸ್ಕಾರ ಮಾಡ್ಬೋದು, ಶೇಕ್ ಹ್ಯಾಂಡ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಅದು ಅವ್ರವ್ರಿಗೆ ಸಂಬಂಧಪಟ್ಟ ವಿಷಯ ಅದು. ಅದಕ್ಕೆ ನಾವು ನಾವೇನು ಹೇಳಕ್ಕೆ ಬರೋಂಗಿಲ್ಲ. ಮತ್ತೀಗ ಲೀಡರ್ಸು ಅಂತ ಹೇಳಿದ ಮೇಲೆ ಸಿದ್ದರಾಮಯ್ಯರು ಅನ್ರಿ, ಡಿ ಕೆ ಶಿವಕುಮಾರ್ ಅನ್ರಿ, ಎಲ್ಲ ಪಕ್ಷಕ್ಕಾಗಿ ಅವರು ದುಡಿಯಾಕತ್ತಾರ. ಪಕ್ಷಕ್ಕಾಗಿ ದುಡಿದು ಎಲ್ಲ ಇಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಬರೋಕೆ ಎಲ್ಲ ಶ್ರಮ ಪಟ್ಟಾರ. ಇದ್ದವ್ರಿಗೂ ಎಲ್ಲ ಮುಂದೆ ಒಳ್ಳೇದಾಗಬೇಕಪ್ಪ, ಒಳ್ಳೇದು ನಮಗೆ ಮಾಡಬೇಕು, ಇದ್ದವ್ರಿಗೂ ಬೇರೆ ಬೇರೆ ಸಣ್ಣ ಪುಟ್ಟ ಅಧಿಕಾರ ಕೊಡ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವ್ರದ್ದು, ಸಿದ್ದರಾಮಯ್ಯ ಅವ್ರದ್ದು ಎಲ್ಲರದು ಇಚ್ಛೆಗಳದಾವೆ. ಅದಕ್ಕೆ ಮುಂದೆ ಪ್ರಸಂಗ ಹೆಂಗೆ ಹೆಂಗೆ ಬರ್ತೈತಿ ಅವ್ರು ಮಾಡ್ಕೊತ ಹೋಗ್ತಾರೆ. ಈಗ ಈ ರಾಜಕೀಯ ಒಳಗೆ ಸಣ್ಣವರು ದೊಡ್ಡವರು ಅನ್ನೋದು ಇದು ಅವರವರ ಮನಸ್ಸಿನ ವಿಚಾರ. ಇದು ಯಾರು ಈಗ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಸುಮಾರು ಈಗ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದಿಂದ ನಾವು ಅವ್ರ ಫಾಲೋವರ್ಸ್, ಅವ್ರ ಜೊತೆಗೆ ಇರ್ತೀವಿ. ನಮಗೂ ಕೂಡ ಅವರು ಮೇರ್ವಾಡೆ ಅಂಥೇಳಿ ಏಕವಚನ ಮಾತಾಡೋಂಗಿಲ್ಲ, ರೀ ಹಚ್ತಾರೆ ಇವತ್ತಿನವರೆಗೂ.
ಮೆರವಾಡೆ ಅವರೇ,
ಹಾಂ, ಯಾವಾಗಲೂ ರೀ ಹಚ್ತಾರೆ, ಯಾವಾಗ ಒಂದು ಸರಿ ಬಾ ಹೋಗುವಂತಾರೆ, ಒಂದು ಹತ್ತು ಸರಿ ಮಾತಾಡೋ ಒಂದು ಸರಿ.
ಅದು ನಿಮ್ಮವರ ಬಾಂಧವ್ಯ,
ನಮ್ಮವರ ಬಾಂಧವ್ಯ. ಮತ್ತು ಇನ್ನೊಂದು ಏನೈತಿ, ಈಗ ಅವರು ಒಂದು ಸರಿ ಹಚ್ಕೊಂಬಿಟ್ರೆ, ಒಂದು ಸರಿ ಅವ್ರಿಗೆ ವಿಶ್ವಾಸ ಬಂದುಬಿಟ್ರೆ ನೀವು ಯಾರು ಹೇಳಿದ್ರು ಅವರು ಯಾರ ಮಾತು ಕೇಳೋಂಗಿಲ್ಲ. ಹಂಗೆ ಅವ್ರದ್ದೊಂದು ಸ್ವಭಾವ.
ಮನಸ್ಸಿನ ರಾಜ್ಕುಮಾರ. ಸರಿ ಸರ್,
ಮತ್ತು ಅವರು ಪಕ್ಷಕ್ಕಾಗಿ ಭಾಳ ಕಷ್ಟಪಟ್ಟಾರ ಅವರು. ಈಗ ಅವರಿಗೆಲ್ಲ ಬಿ ಜೆ ಪಿಯವರು ಎಷ್ಟು ಕಷ್ಟ ತೊಂದರೆ ಕೊಟ್ಟರು, ಏನು ಮಾಡಿದರು, ಜೈಲಿಗೆ ಹೋದರು, ಅದು ಮಾಡಿದರು, ಇದು ಮಾಡಿದರು, I T E D ಪಾಡಿ. ಇವತ್ತು ಒಂದು ಸುಪ್ರೀಂ ಕೋರ್ಟ್ನಾಗ ಒಂದು ಕೇಸ್ ಅವ್ರದ್ದು ಡಿಸ್ಮಿಸ್ ಆಯಿತು, ಇ ಡಿ ಅವ್ರು ಹಾಕಿದ್ದು.
ಹೌದು, ವಜಾ ಆಯಿತು.
ಮತ್ತು ಈಗ ಡಿ ಕೆ ಶಿವಕುಮಾರ್ ಅವರು ಅಲ್ಲದೆ ಬೇರೆ ಯಾರಾಗಿದ್ದರೆ ಇಷ್ಟು ತೊಂದರೆ ಕೊಟ್ಟ ಮೇಲೆ ರಾಜಕೀಯ ಬಿಟ್ಟು ಮನ್ಯಾಗ ಉಳಿತಿದ್ರು. ಡಿ ಕೆ ಶಿವಕುಮಾರ್ ಶಿವ ಪರಮಾತ್ಮ ಅಂಬಾ ಭವಾನಿ ಅವ್ರಿಗೆ ಎಷ್ಟು ಶಕ್ತಿ ಕೊಟ್ಟಾಳೆ, ಮತ್ತು ಅದು ಆ ಶಕ್ತಿ ಮೇಲೆ ಅವರು ಯಾರಿಗೂ ಬಗ್ಗಂಗಿಲ್ಲ, ಜಗ್ಗಂಗಿಲ್ಲ ಅವರು.
ಸರಿ ಸರ್, ನಿಮ್ಮ ನಾಯಕರ ಬಗ್ಗೆ ಮಾತಾಡ್ತಾ ಇದ್ದೀರಿ, ಮಾಜಿ ಎ ಐ ಸಿ ಸಿ ಅಧ್ಯಕ್ಷರ ಬಗ್ಗೆ. ಏನಪ್ಪ ಇವರು ಕೊನೆ ಹಂತಕ್ಕೆ ಬಂದು ಮತ್ತೆ ಮತ್ತೆ ಹೋಗ್ತಾ ಇದ್ರಂತ ಅನ್ಕೊಳಕ್ಕೆ ಹೋಗಬೇಡಿ. ಆದರೆ ಅಧ್ಯಕ್ಷರಾದಾಗಿಂದ ಇಲ್ಲಿಯವರೆಗೆ, ಮಾಜಿ ಅಧ್ಯ ಹಾಲಿ ಅಧ್ಯಕ್ಷರಿಂದ ಮಾಜಿ ಅಧ್ಯಕ್ಷರಾದಾಗಿಂದ ಸುಮಾರು ಒಂದು ಒಂಬತ್ತರಿಂದ ಹತ್ತು ವರ್ಷದಲ್ಲಿ ಸುಮಾರು ಎಲೆಕ್ಷನ್ ಸೋತರು ಕಾಂಗ್ರೆಸ್ ಪಕ್ಷ. ಯಾರು ನಿಮ್ಮ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತನಾಡ್ತಾನೆ. ಆದರೂ ಈ ಸ್ಟೇಬಲ್ ಕ್ವಾಲಿಟಿ ಅಂದರೆ ಯಾವತ್ತೂ ಜನರ ಮುಂದುಗಡೆ ಬೇಸರಗೊಂಡಿಲ್ಲ, ಹ್ಯಾಪಿಯಾಗಿ ಕೂಲಾಗಿ ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾರೆ. ಹೇಗೆ ಸರ್ ನಿಮ್ಮ ನಾಯಕರಿಗೆ ಈ ಕ್ವಾಲಿಟಿ ಎಲ್ಲಿಂದ ಬರುತ್ತೆ? ಆ ರಾ ಖರ್ಗೆ ಅವರಾಯಿತು, ರಾಹುಲ್ ಗಾಂಧಿ ಅವರಾಯಿತು.
ಯಾ ಯಾರು ಖರ್ಗೆ ಅವ್ರಿಗ ಅಂದ್ರೆ ಖರ್ಗೆ ಅವರಾಗಲಿ ರಾಹುಲ್ ಗಾಂಧಿ ಅವರಾಗಲಿ ಇವರು ಅಧಿಕಾರಕ್ಕೆ ಆಸೆ ಪಡೋರಲ್ಲಿ ಇವರು. ನಮ್ಮ ಪಕ್ಷನೂ ಇರಬೇಕು, ದೇಶಕ್ಕೂ ಒಳ್ಳೇದಾಗಬೇಕು ಅನ್ನುವಂಥ ವ್ಯಕ್ತಿಗಳು ಇವರು. ಈಗ ಖರ್ಗೆ ಅವರು ಖರ್ಗೆ ಅವರಿಗೆ ಎ ಐ ಸಿ ಸಿ ಅಧ್ಯಕ್ಷರ ಆಗ್ಬೇಕಂತ ಹೇಳಿದ್ರೆ ಅವ್ರಿಗೂ ಒಂದು ಕರ್ನಾಟಕದ್ದಾತು, ಮತ್ತು ಸೆಂಟ್ರಲ್ದಾಗಿದ್ದಾಗ ಸೆಂಟ್ರಲ್ ಇದು ಇದ್ದರು, ಎಂ ಪಿ ಮಿನಿಸ್ಟ್ರ್ ಇದ್ದಾಗ ಇದ್ದಾಗೆಲ್ಲ ಅವರು ಅದನ್ನು ಸ್ಟೇಟಸ್ ಮೇಂಟೈನ್ ಮಾಡ್ಕೊಂಡು ಬಂದಾರ ಅವರು. ಮತ್ತು ಈಗ ಖರ್ಗೆ ಅವರು ಅಂತ ಹೇಳಿದ ಕೂಡಲೇ ಎಲ್ಲರೂ ಒಪ್ತಾರೆ, ದೇಶದಾಗ ಎಲ್ಲರೂ ಒಪ್ತಾರೆ, ರಾಜ್ಯದಾಗೂ ಒಪ್ತಾರೆ.
ಹ್ಞೂ ಹೌದು.
ಮತ್ತು ಅವರು ಯಾರಿಗೂ ಮನಸ್ಸು ನೋವಂಥ ಕೆಲಸನ ಮಾಡೋಂಗಿಲ್ಲ ಅವರು. ಏನಾರ ಇತ್ತಂದ್ರೆ ಇಂಥದ್ದೈತಿ, ಹಿಂಗೆ ಮಾಡ್ಬೇಕು ಸರ್, ಹಿಂಗೆ ಸರ್, ಹಿಂಗೆ ಸರ್, ಅದು ಆದ್ರೆ ಆಗ್ತೈತಿ, ಇಲ್ಲ ಇಲ್ಲಪ್ಪ ಅದು ಆಗೋಲ್ಲ ಅಂದ್ಬಿಡ್ತಾರೆ. ಹಿಂಗೆ ಅವ್ರ ಸ್ವಭಾವ. ಹಾಂ, ನೇರ ಧ್ವನಿ, ನೇರ ಧ್ವನಿ ಮತ್ತು ಒಳ್ಳೆ ನನ್ನ ಹಾಗೆ ಅಂತ ಅವ್ರಿಗೆ ಯಾಕೆ ಹೋಲಿಸ್ತಾರೆ?
ಹ್ಞೂ ಹ್ಞೂ ನೇರ ಧ್ವನಿ, ಸತೀಶ್ ಮೆರವಾಡೆ ಹಾಗೆ ಅಲ್ಲ, ಸತೀಶ್ ಮೆರವಾಡೆ ಹಾಗೆ.
ಹಾಂ, ಅವರು ಇಮೇಜೇ ಬೇರೆ. ಈಗ ಅವರು ಯಾವತ್ತು
ಅಂದರೆ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಇಲ್ಲಿ ಸ್ಮಾಲ್ ಮಲ್ಲಿಕಾರ್ಜುನ ಖರ್ಗೆ, ಸತೀಶ್ ಮೆರವಾಡೆ ಧಾರವಾಡ ಹುಬ್ಳಿ ಧಾರವಾಡ.
ಅಂದ್ರೆ ಅವ್ರ ಅವ್ರ ಸ್ವಭಾವದವ್ರು ನಾವು.
ಹಾಂ, ಅದೇ ಅಲ್ಲಿ ಹಾಯ್ ಮಲ್ಲಿಕಾರ್ಜುನ ಖರ್ಗೆ, ಇಲ್ಲಿ ಸ್ಮಾಲ್ ಮಲ್ಲಿಕಾರ್ಜುನ ಖರ್ಗೆ. ಅದೇ ಸತಿ ಹೆಸರಿನಲ್ಲಿ ಚೇಂಜಸ್ ಆದರೆ ಸತೀಶ್ ಮೆರವಾಡೆ.
ಬಟ್ ಅವರು ಯಾವತ್ತು ಯಾವುದು ಅಧಿಕಾರಕ್ಕೆ ಆಸೆ ಪಟ್ಟವರು ಅಲ್ಲ, ಮತ್ತು ಡಿಕ್ಟೇಟರ್ಶಿಪ್ ಮಾಡಿದವರು ಅಲ್ಲ.
ಸರಿ ಸರ್, thank you. ಸಮಯದ ವಿಚಾರ ಮಾಡ್ತಾ ನಾನು ಸಂದರ್ಶನಕ್ಕೆ ಅಂತ್ಯ ನೀಡ್ತಾ ಇದ್ದೇನೆ.
Yes sir, thank you sir.
ನಮಸ್ತೆ, ಜೈ ಹಿಂದ್. ಇಷ್ಟೊತ್ತಿನವರೆಗೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಒಂದು ಪ್ರೈವೇಟ್ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಇರುವಂಥ ಸಂದರ್ಭದಲ್ಲಿ ಕೂಡ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸದಾಕಾಲ ನಾನು ಚಿರಋಣಿಯಾಗಿರ್ತೇನೆ. ಇಷ್ಟೊತ್ತಿನವರೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಮೀಡಿಯಾ ಕಡೆಯಿಂದ ನಿಮಗೆ ಆ ಒಲದು ಬರಲಿ ಭಾಗ್ಯ ಅನ್ನುವಂಥ ರೀತಿಯಿಂದ ಎಂ ಪಿ ಟಿಕೆಟ್ ಸಸ್ಪೆನ್ಸ್ ಆಗಿ ಬಂದರೂ ಬರ್ಬೋದು ಅಂತ ಅನಿಸುತ್ತೆ. ಆದರೆ ಬಂದರೆ ಯಾವ ರೀತಿ,
ಇಲ್ಲ, ಬ ಬಂದರೂ ನಾನು ಅದನ್ನು ತೊಗೊಳಂಗಿಲ್ಲ.
ಯಾಕೆ ಸರ್ ಈ ರೀತಿ ಭಾಗ್ಯ ಬಂದರೆ?
ಭಾಗ್ಯ ಅಂತ ಹೇಳಿದ್ರೆ ನೋಡಿರಿ, ಹೌದು, ಬಂದರೂ ಕೂಡ ನನಗೂ ಒಂದು ನನ್ನ ಮನಸ್ಸಿಗೆ ಒಂದು ಇದು ಒಪ್ಪ ಒಪ್ಪಬೇಕಲ್ಲ, ನನಗೆ ಈ ಕೆಲಸ ನಾನು ಮಾಡ್ಬೋದಪ್ಪ, ನಾನು ಇದ್ರಾಗ ಗೆದ್ದು ಬರ್ಬೋದು ಎಲ್ಲ ಮಾ ನನಗೊಂದು ಮನಸ್ಸಿಗೆ ಒಂದು ಸಾಕ್ಷಿ ಇರಬೇಕಲ್ಲ.
ತಾವು ಇವಾಗ ಹೇಳಿದ್ರಿ ಅಂಬಾಭವಾನಿ ಅಂತ ಹೇಳಿದ್ರಿ, ಅವರ ಆಶೀರ್ವಾದ ನಿಮಗೆ ಬಂದರೆ ಸರಿ ಸರ್, thank you.
ನಮ್ಗೆ ಆಗದೆ ಇರೋದನ್ನು ನಾವು ಪ್ರಯತ್ನ ಪಡಬಾರ್ದು. ನಂದು ಅನಿಸಿಕೆ.
ಆಗುವುದು ಪ್ರಯತ್ನ ಪಡಬೇಕು.
ಹಾಂ
ಅಂದರೆ ಒಂದು ಹಳ್ಳಿಯಲ್ಲಿ ಇದೆಯಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅದಕ್ಕಿಂತ ಹೆಚ್ಚಿಗೆ ಆಸೆ ಪಡೋಕೆ ಹೋದ್ರೆ ಹಾಸಿಗೆಯಿಂದ ಕಾಲು ಹೊರಗೆ ಹೋಗ್ಬಿಡುತ್ತೆ.
ಹಾಂ ಚಾಚು ಹೊರಗೆ ಹೊರಗೆ ಹೋಗ್ಬಿಡ್ತೈತಿ. ಹಾಂ, ಎಸ್, ನಮಸ್ಕಾರ.
ಸರಿ, ನಮಸ್ತೆ
ಈಗ.
ವೀಕ್ಷಕರೇ. ಗಮನಿಸಿದ್ರಲ್ಲ, ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಜನಸೇವೆಯೇ ದೇವರ ಸೇವೆ. ಏನು ವಿಧಾನಸೌಧದ ಮುಂಭಾಗದಲ್ಲಿ ಬರೆದಿರ್ತಕ್ಕಂಥ ದೇವರ ಸರ್ಕಾರದ ಕೆಲಸ ದೇವರ ಕೆಲಸ ಅಂದು ಏನು ಬರೆದಿದ್ದಾರೆ, ಅದು ಪಾಲನೆ ಮಾಡ್ತಾ ಇರುವಂಥ ಧಾರವಾಡ ಜಿಲ್ಲೆಯ ಎಪ್ಪತ್ತ್ಮೂರನೇ ವಿಧಾನಸಭಾ ಕ್ಷೇತ್ರದ ನಿವಾಸಿಯಾಗಿರ್ತಕ್ಕಂಥ ಸತೀಶ್ ಮೆರವಾಡೆ ಅವರು. ಜನರ ಬಗ್ಗೆ ಹುಟ್ಟಿರ್ತಕ್ಕಂಥ ಅನ್ಕೋಬೋದು ಈ ವ್ಯಕ್ತಿ. ಈ ವ್ಯಕ್ತಿ ಜನರಿಗಾಗಿ ತನ್ನ ಮನೆಯಲ್ಲಿ ಇದ್ದಿರ್ತಕ್ಕಂಥ ಸಮಯವನ್ನು ಕೂಡ ಫ್ಯಾಮಿಲಿ ಜೊತೆ ಹಂಚ್ಕೋಬೇಕಾಗಿರೋ ಸಂದರ್ಭದಲ್ಲೂ ಕೂಡ ಅದು ಫ್ಯಾಮಿಲಿಗೆ ಬಿಟ್ಟಾದರೂ ಜನರ ಸೇವೆಗೆ ಹೋಗ್ತಾರೆ. ಜನರಿಗೆ ಮೋಸ ಆಗ್ತಾ ಇದೆ ಅಂದರೆ ಒಂದು ರೌಂಡ್ ಕಚ್ಚಿ ಹಾಕಿ ನಿಲ್ಲುವಂಥ ವ್ಯಕ್ತಿ ಅದು ಸತೀಶ್ ಮೆರವಾಡೆ. ಆದರೆ ತಾವು ಅನ್ಕೊಂತಿರಬಹುದು, ಏನಪ್ಪ ಈ ರಿಪೋರ್ಟರ್, ಈ ಆ್ಯಂಕರ್ ಅತಿ ಹೆಚ್ಚು ಮಾತನಾಡ್ತಾ ಇದ್ದಾರೆ, ಇವರಿಂದ ಏನಾದರೂ ಲಾಭ ಪಡೆದಿದ್ದು. ಹೌದು, ನಾನು ಲಾಭ ಪಡೆದಿದ್ದೀನಿ. ಆ ಲಾಭ ಏನಂದರೆ ಜನಸೇವೆ. ಆ ಲಾಭ ಏನಂತ ಹೇಳಿದರೆ ಜನರ ಚಿಂತನೆ. ಆ ಲಾಭ ಏನಂತ ಹೇಳಿದರೆ ಜನರ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಅದೇ ಲಾಭ ನಾ ಪಡೆದಿದ್ದು. ಅದೇ ಲಾಭ ಸಾರ್ವಜನಿಕರಿಗಾಗಿ, ಅದೇ ಲಾಭ ದೇಶದ ಮತ್ತು ದೇಶ ಒಳಗಡೆ ನಡೀತಾ ಇರುವಂಥ ಪ್ರತಿಯೊಂದು ಚಟುವಟಿಕೆಯಲ್ಲಿ ಭಾಗವಹಿಸುವಂಥ ಕೆಲಸ ಕಾರ್ಯಗಳಿಗೆ ಭಾಗವಾಗಿರ್ತಕ್ಕಂಥ ಸತೀಶ್ ಮೆರವಾಡೆ ಅವರು. ಇದಷ್ಟು ವಿಚಾರಗಳನ್ನು ತಿಳಿಸಿರ್ತಕ್ಕಂಥ ಸತೀಶ್ ಮೆರವಾಡೆ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news forty three India. Jai Hind.